ಅಭಿವೃದ್ಧಿಗೆ ಹಣವೂ ಇಲ್ಲ. ಈಗ ಏನೆಲ್ಲ ಇವರ ಗಂಡಾಂತರಗಳನ್ನು ಮಾಡ್ಕೊಂಡಿದಾರೋ, ಅಧಿಕಾರದ ಲಾಲಸಿಗೆ ಬಿದ್ದಿದಾರೋ, ಈ ಗ್ಯಾರಂಟಿಗಳನ್ನ ಕೊಡೋ ಹೆಸರಿನಲ್ಲಿ ಇಡೀ ರಾಜ್ಯವನ್ನ ಲೂಟಿ ಮಾಡ್ತಿದ್ದಾರೋ, ಎಲ್ಲದರ ಬೆಲೆ ಏರಿಕೆಗಳನ್ನು ಮಾಡ್ತಾನೇ ಹೋಗ್ತಿದ್ದಾರೆ. ಇಷ್ಟಾದರೂ ಕೂಡ ಅವರ ದರಿದ್ರ ತಪ್ಪಿಲ್ಲ. ಅದಕ್ಕೆ ಜನನೇ ಹೇಳ್ತಾರೆ, ಇದೊಂದು ದರಿದ್ರ ಸರ್ಕಾರ, ಎಂತ ತಪ್ಪು ಮಾಡಿಬಿಟ್ವಿ ನಾವು ಈ ಕಾಂಗ್ರೆಸ್ ಅನ್ನು ನಂಬಿ. ಈ ಪರಿಸ್ಥಿತಿಗೆ ಈ ರಾಜ್ಯ ಸರ್ಕಾರ ಇವತ್ತು ಬಂದಿದೆ. ಇದರ ಜೊತೆಯಲ್ಲಿ ಯಾವ ಮಟ್ಟಕ್ಕೆ ಮಂತ್ರಿಗಳು, ಶಾಸಕರು ಎಲ್ಲರೂ ಸೇರಿ ಪುಂಡಾಟಿಕೆ ಆಡ್ತಿದ್ದಾರೆ ಅಂತಂದ್ರೆ, ಇವರ ಅಭಿವೃದ್ಧಿ ಆಗ್ಲಿಲ್ಲ ಅನ್ನೋದನ್ನ ಮರೆಮಾಚಲಿಕ್ಕೆ, ಇವರ ಗುಂಪುಗಾರಿಕೆ ಮತ್ತು ಅಧಿಕಾರದಾಕ್ಕೆ ಇವರು ಮಾಡ್ತಿರ್ತಕ್ಕಂಥ ಒಳೊಳಗೆ ಏನು ಇವರ ಒಳಜಗಳಗಳಿದೆ ಇದನ್ನ ಮರೆಮಾಚಲಿಕ್ಕೆ ಚರಿತ್ರೆಗಳನ್ನ ತಿದ್ದುವ ಕೆಲಸ. ಹೇಗೆ ಅಂತಂದ್ರೆ, ರಾಮಾಯಣದ ಬಗ್ಗೆ ಮಾತಾಡೋದು, ವಾಲ್ಮೀಕಿ ಬಗ್ಗೆ ಮಾತಾಡೋದು, ಕುಂಭಮೇಳದ ಬಗ್ಗೆ ಮಾತಾಡೋದು. ಅಂದ್ರೆ ಎಂತ ನಿಮ್ಮ ನಾಲಿಗೆಗಳನ್ನು ಎಷ್ಟು ಹೊಲಸು ಮಾಡಿಕೊಳ್ತಿದ್ದೀರಿ ಅಲ್ವಾ? ಕೆಲವರೆಲ್ಲ ಆಗ್ಲೇ PhDಗಳು ಮಾಡಿಬಿಟ್ಟಿದ್ದಾರೆ ಇವರು ಎಲ್ಲ. ಇನ್ಮೇಲೆ ಅವ್ರನ್ನ ಡಾಕ್ಟರ್ ಮಹದೇವಪ್ಪ ಏನೋ ಡಾಕ್ಟ್ರೇ, ಅದು ಒಂದಿನ ಒಂದು ಯಾರಿಗೂ ಮಾತ್ರೆ ಕೊಟ್ಟಿದ್ದಿಲ್ಲ, ಒಂದು ಇಂಜೆಕ್ಷನ್ ಕೊಟ್ಟಿದ್ದಿಲ್ಲ ಅವರು, ಸುಮ್ಮನೆ ಡಾಕ್ಟ್ರು. ಅದು ಇನ್ನು ಉಳಿದು ಮಾತಾಡ್ತಾರಲ್ಲ ಕೆಲವರೆಲ್ಲ, ಡಾಕ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಡಾಕ್ಟ್ರೇ, ಆದ್ರೆ ಯಾವ ಡಾಕ್ಟರ್ ಅಂತ ನೋಡೋ, PhD ಮಾಡಿದ್ರ ಏನ್ ಮಾಡಿದ್ರ ಅಂತ. ಬಟ್ ಅವರ ಎಜುಕೇಶನ್ ಏನೋ ಸುಮಾರು ಜನರಿಗೆ ಗೊತ್ತಾಗೋಗಿದೆ, ಅದೆಲ್ಲ ನಮಗ್ ಬೇಕಾಗಿಲ್ಲ. ಆದ್ರೆ ಅವ್ರು ಇವಾಗ ಏನು ಓದವರೋ ಬಿಟ್ಟವರು ಒಟ್ಟಿಗೆ ಡಾಕ್ಟರ್ ಪ್ರಿಯಾಂಕ್ ಖರ್ಗೆ ಈಗ ಅವರು. ಯಾಕೆ ಅಂತಂದ್ರೆ ವಾಲ್ಮೀಕಿ ರಾಮಾಯಣದ ಬಗ್ಗೆನೂ ಹೇಳವ್ರೆ, ಆಮೇಲೆ ಆ ರಾಮಾಯಣ ಬೇರೆ ಅಂತೆ, ಈ ರಾಮಾಯಣ ಬೇರೆ ಅಂತೆ.